ಪ್ರಿಯ. ಭಾರ್ಗವ.
ಸ್ತ್ರೀಯಳೇ.
ನಲ್ಲ.
ಮೇನಕ.
ಪರಶಿವನ ಜಡೆಯಲ್ಲಿರುವ ಚಂದ್ರನು ಗುರು ಪತ್ನಿಯಾದ ತಾರೆಯನ್ನು ಮೋಹಿಸಿ ಮುದ್ದಾದ ಮಗುವನ್ನು ಪಡೆಯಲಿಲ್ಲವೇ? ತನ್ನ ಚಂದ್ರ ವಂಶವನ್ನೇ ಉದ್ಧಾರ ಮಾಡಲಿಲ್ಲವೇ? ಭಾರ್ಗವ.
ಸ್ತ್ರೀಯಳೇ.
ಅದರಂತೆ ನೀನು ಇಂದು ಎನ್ನನ್ನು ಕೂಡಿ ನಿನ್ನ ಋಷಿಕುಲ ವಂಶವನ್ನೇ ಉದ್ಧಾರ ಮಾಡಿಕೊ ಎಂದು ಹೇಳುವೆನು ಪ್ರಿಯ, ಕೇಳೆನ್ನ ನುಡಿಯ.
ಆಹೇ ನಾರಿ ಸುರಪನ ಸುಂದರಿ, ನಿನ್ನಲ್ಲಿ ಕಪಟ ಮನ ಮೋಹದ ಕೆಟ್ಟ ಬುದ್ಧಿ ಬೆಟ್ಟದಷ್ಟಿದೆ.
ಆಹಾ, ಇರಲಿ.
ಚಂದ್ರನು ಇಂದ್ರನಿಗಿಂತ ಕಾಮಾಂಧನು.
ಆಹಾ,
ಗುರುಪತ್ನಿ ತಾರೆಗಳನ್ನು ಮೋಹಿಸಿದ ಕಾರಣ ತಿಂಗಳಲ್ಲಿ 15 ದಿನ ಬೆಳಕು ಮತ್ತು 15 ದಿನ ಕತ್ತಲನ್ನು ತೋರುವನು. ಅವನು ನಿಷ್ಠವಂತನಾಗಿದ್ದರೆ ದೇವಿಪ ಮಾನವನಾದ ಸೂರ್ಯನಂತೆ ದಿನನಿತ್ಯ ಪ್ರಕಾಶಿಸುತ್ತಿದ್ದನು.
ಹೌದೇ?
ಪರ ಸ್ತ್ರೀಗಳ ಮೋಹಿಸಿದ ಕಾರಣ ಅಂತ ಅಪಖ್ಯಾತ ಪತ್ತು ತನ್ನ ಭವಿಷ್ಯದಲ್ಲಿ ಕುಂದು ತಂದುಕೊಂಡನು. ಅಹೇ ಮೇನಕಾ, ನಾನಿನ್ನು ನಿನ್ನ ಮಾತಿಗೆ ಮರುಳಾಗಲಾರೆನು ಮೂರ್ಖಳೇ, ಹೊರಟು ಹೋಗಿ ಇಲ್ಲಿಂದ ಈಗಲೇ.
ಭಾರ್ಗವ, ಪ್ರಿಯ.
ಸ್ತ್ರೀಯಳೇ.
ಭಾರ್ಗವ ರಾಮ, ನಿನ್ನ ಅಂಗ ಸಂಗ ಸುಖವನ್ನು ಸವಿಯಬೇಕೆಂದು ಮನಸ್ಸಿಟ್ಟು ನಿನ್ನ ಬಳಿಗೆ ಓಡೋಡಿ ಬಂದಿರುವೆನು.
ಮೇನಕ,
ನಿನ್ನ ಹಠವನ್ನು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕೋ ಪ್ರಿಯ, ಕೇಳಿನ್ನ ನುಡಿಯ.
ಏ ಇಲ್ಲ ಸ್ವಾಮಿ,
ಸೈಲೆನ್ಸ್.
ಸ್ತ್ರೀಯಳೇ,
ವ್ಯರ್ಥ ಸಮಯವನ್ನು ಕಳೆಯಬೇಡ, ಒತ್ತಾಗುವುದು.
ವ್ಯರ್ಥ ಸಮಯವನ್ನು ಕಳೆಯದ ಇಲ್ಲಿಂದ ನಿನ್ನ ಅಂತಪುರಕ್ಕೆ ಹೊರಟು ಹೋಗೋ, ಹೊರಟು ಹೋಗ ಸ್ತ್ರೀಯಳೇ.
ಹೊರಟು ಹೋಗಲೇ. ನೋಡು, ಹೋಗುವೇನು
ನೋಡುವೆನು ಮೇನಕ, ಹೊರಟು ಹೋಗ ಸ್ತ್ರೀಯಳೇ,
ಹೋಗುವೇನು.
ಹೋಗಬೇಡ ಸ್ತ್ರೀಯಳೇ.
ಭಾರ್ಗವ. ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ, ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ. ಗೆಜ್ಜೆ ತಾಳದಲ್ಲಿ ಇಂಪಾದ ಗೆಜ್ಜೆನಾದ, ಹೃದಯ ತಾಳದಲ್ಲಿ ಒಂದಾದ ಪ್ರೇಮನಾದ, ಮಿಡಿಯಲ್ಲಿ ಸುಮಧುರ ಒಲವ ಶ್ರುತಿ. ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ.
ಚೆಲುವ ಅಮೃತವು ನಯನಗಳಿಗೆ ಹದರ ಅಮೃತವು ತುಟಿಗಳ ನನ್ನ ಪ್ರೇಮಕ್ಕೆ ಈ ಪ್ರೇರಣ ನಿನ್ನ ಧ್ಯಾನವೇ ನನ್ನ ಚೇತನ. ಗೆಜ್ಜೆ ತಾಳದಲ್ಲಿ ಇಂಪಾದ ಗೆಜ್ಜೆನಾದ, ಹೃದಯ ತಾಳದಲ್ಲಿ ಒಂದಾದ ಪ್ರೇಮನಾದ, ಮಿಡಿಯಲಿ ಸುಮಧುರ ಬಲವ ಶ್ರುತಿ. ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ.
ಕಾಂತಾರೋಜನ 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 ಕಾಂತಾರೋಜನ.
ಭಾರ್ಗವರಾಮ,
ಮೇನಕಾ, ಸ್ತ್ರೀಗಳೇ,
ಪ್ರಿಯ, ನಿನ್ನ ಅಂಗ ಸಂಗ ಸುಖವನ್ನು ಸವಿಯಬೇಕೆಂದು ಮನಸ್ಸು ಮಾಡಿ ಬಂದಿರುವೆನು.
ನನಗೆ ನೀನು ಬೇಕಾಗಿಲ್ಲ ಮೇನಕಾ.
ನಿನ್ನ ಹಠವನ್ನು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕೋ ಸುಂದರ ನವಮೋಹನ ಚಂದಿರ.
ಆಹೇ ಸುರಪನ ಮೋಹದ ರಾಣಿ, ನೀನೆಂಥ ಮಾತಿನ ಕಣೆ. ಬ್ರಹ್ಮಚರ್ಯವಿಡದ ವೈರಾಗಿಯನ್ನ ಅಲ್ಪ ಭೋಗದ ಸುಖಕ್ಕೆ ಮನ ಬೆಳೆಸಿದರೆ ನಿನ್ನ ಮಾತಿಗೆ ಮನಗೊಡುವೆನೇನೆ ಪಲ್ಲವಿಣೆ. ಆನೆಯ ಮೇಲೆ ಹೋಗುವ ಯೋಗ್ಯತೆ ಉಳ್ಳವನಿಗೆ ಗರ್ದಾಪನ ಮೇಲೆ ಹೋಗುವ ಆಸೆ ಬರುವುದೇ? ಇಂಥ ಯೋಗ್ಯತೆ ಎಂಪಡೆದ ತಪಸ್ಸಿನಿಂದ ಪರಶಿವನ ಮೆಚ್ಚಿಸುವ ಆತುರದಲ್ಲಿದ್ದ ನಾನು ನಿನ್ನಂಥ ಅಪ್ಸರೆಗೆ ಮನಸೋಲುವವನಲ್ಲ, ನನ್ನ ವ್ರತ ಕೆಡಿಸಿಕೊಳ್ಳುವವನಲ್ಲ, ನಿನ್ನ ಮಾತಿಗೆ ಮನಸೋಲುವವನಲ್ಲ. ಈ ಮನೆ ಕುಲ ತಿಲಕ ಪರಮ ಪಾವಕ. ಯಾ ಸಾರದಿಲ್ಲ ಪಾರದಿಲ್ಲ. ಇನ್ನೊಂದು ಸಾಂಗ್ ಐತೆ ಸ್ವಾಮಿ, ಇನ್ನೊಂದು ಸಾಂಗ್ ಐತೆ, ಕೇಳೋದಲ್ಲ ಸ್ವಾಮಿ. ಇನ್ನೊಂದು ಸಾಂಗ್ ಐತೆ, ಎಲ್ಲ ಯಾವಾಗ್ಲೂ ಹಿಂಗೆ ಮಾಡ್ಬಿಡೋದ
ಭಾರ್ಗವ,
ಏನಕ್ಕ?
ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳಿಸ್ತ್ರಿ ಹೇಳಿ.
ಒಲವಿನ ಚೆಲುವ ತಣಿಸುವ ಮನವ ಬಾಬಾರ ಬಳಿಬಾರ ಬಾಬಾರ ಬಳಿಬಾರ ಬಳಿಬಾರ ಬಳಿಬಾರ.
ಒಲಿದರು ಚೆನ್ನ ಮುನಿದರು ಚೆನ್ನ ನಿನಗಿಂತ ಯಾರಿಲ್ಲ ಚಿನ್ನ. ಸ್ನೇಹಕ್ಕೆ ಸೋತೆ ಪ್ರೀತಿಗೆ ಸೋತೆ ಸೋತಂತೆ ನಾನಿಲ್ಲೇ ಬಂತೆ, ಸೋಲಂತೆ ನಾನಿಲ್ಲಿ ಬಂತೆ. ಒಲವಿನ ಚೆಲುವ ತಣಿಸುವ ಮನವ ಬಾಬಾರ ಬಳಿಬಾರ ಬಾಬಾರ ಬಳಿಬಾರ ಬಳಿಬಾರ ಬಳಿಬಾರ.
ಆಗ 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 ಆಗ
ಯಾರು ಆಟ ಬರಕ್ ಹೋಗ್ಬಾರಪ್ಪ, 10 ಗಂಟೆ ಅಲ್ಲೇ ಆಡ್ತೀವಿ ನಾವು. ಯಾರ್ಯಾರು ಆಟ ಬರಕ್ ಹೋಗ್ಬಾರ.
ನೀನಿನ್ನು ಸುಮ್ಮನೆ ಬಂದ ದಾರಿಯ ಮಿಡದ ಹಿಂದಕ್ಕೆ ಹೋಗೋ, ವ್ಯರ್ಥವಾಗಿ ಒತ್ತ ಕಳೆಯದಿರು ನಾರಿ. ನೀನು ಇದೇ ರೀತಿ ಆಟ ಮಾಡಿದರೆ ನಿನಗೆ ಪಾಪ ಬಂದರೂ ಚಿಂತೆ ಇಲ್ಲ. ಎನ್ನ ತಪಸ್ಸಿಗೆ ವಿಘ್ನ ತಂದೊಡಿರುವ ನಿನ್ನನ್ನು ಸಂಹರಿಸಿ ಬಿಡುವೆ. ಬ್ರಹ್ಮಚರ್ಯದ ಬಾಳ್ಮೆ ಎಂತದ್ದೆಂಬುದು ಈ ಜಗತ್ತಿಗೆ ತೋರ್ಪಡಿಸುವೆ. ಎನ್ನಂ ರೊಚ್ಚಿಗೆಬ್ಬಿಸದೆ ಸುಮ್ಮನೆ ನಡಿ ನಡಿ ಮೇನಕ. ಬಳಿ ಬಳಿರೇ ಎಲೈ ಸಾರಥಿ, ಈ ಮೂರ್ಖ ಸ್ತ್ರೀಯಳು ಹೋದರೇನೋ ಇಲ್ಲವೇ ಇಲ್ಲ ಬಿದ್ದ ಹೊರಳಾಡಿದರೇನೋ, ಇವಳ ಬೂಟಾಟಿಕೆಗೆ ಬ್ರಹ್ಮಚರ್ಯವೆಂಬ ಗಟ್ಟಿ ಮನಸ್ಸು ಕರಗುವುದೇ? ಅದು ಎಂದಿಗೂ ಸಾಧ್ಯವಿಲ್ಲ. ಆದ ಕಾರಣ ಈಗಲೇ ಈ ಶಿವಲಿಂಗವನ್ನು ಪೂಜಿಸಿ ತಪಸ್ಸಿಗೆ ಕೂತುಕೊಳ್ಳುವೆನು. ನೋಡಿ ನೋಡಲೇ ಸಾರಥಿ, ಪೂಜೆ ಮಾಡುವನ ಜಾಗೃತಿ.
ದೇವ.
ಅಹೋ ಜಮದಗ್ನಿ ಕುಮಾರ, ಮೆಚ್ಚಿದನು ಈ ನಿನ್ನ ದೃಢ ನಿರ್ಧಾರ.
ಸ್ತ್ರೀಯಳೇ, ಮೆಚ್ಚಲೇಬೇಕು ಮೇನಕ.
ನಿಜವಾದ ಬ್ರಹ್ಮಚಾರಿ ಎಂದರೆ ಅದು ನೀನೇ ಅಲ್ಲವೇ? ನಿನ್ನ ತಪವನ್ನು ಗೆಲ್ಲಿಸಲು ನಾನಿಲ್ಲಿಗೆ ಬಂದೆ, ನೀನೇ ಗೆದ್ದೆ, ನಾನೇ ಸೋತೆ. ನೀನು ಈಗಿಂದೀಗಲೇ ಹೋಗಿ ಆ ಪರಶಿವನಲ್ಲಿ ಭಕ್ತಿಯಿಂದ ತಪವನ್ನು ಗೈದು ತ್ರಿಶೂಲವನ್ನು ವರವಾಗಿ ಪಡೆದುಕೊಂಡು ಆ ಕಾರ್ತಿವೀರಾಜನನ್ನು ಸಂಹಾರ ಮಾಡಿ ಬಾ ರಾಮ. ಜಗವೇ ಕೊಂಡಾಡಲಿ ನಿನ್ನ ನಾಮ.
ಎಲ್ಲ ಸಾರಥಿ, ಎನ್ನ ತಪಸ್ಸನ್ನು ಕೆಡಿಸಲು ಬಂದ ಮೇನಕ ಹೊರಟು ಹೋದಳು. ನಾನಿನ್ನ ಭಕ್ತಿಯಿಂದ ಈಶನಂ ಧ್ಯಾನಿಸಿ ಪರಶುವರು ಪಡೆದುಕೊಳ್ಳುವೆ.
ಶಿವನೊಲಿದರೆ ಭಯವಿಲ್ಲ, ಅರಮುನಿದರೆ ಬದುಕಿಲ್ಲ. ಶಿವನಿಲ್ಲದೆ ಹರನಿಲ್ಲದೆ ಗತಿಯಾರು ನಮಗೆ.
ದೇವ ಪರಮೇಶ್ವರ ಗೌರಿವರ ಪ್ರಸನ್ನನಾಗು. ಎನ್ನ ಮನದ ಕೋರಿಕೆಯ ಈಡೇರಿಸು ಈಶಾ ಮಹೇಶ.
ಭಾರ್ಗವರಾಮ ಆ ನಿನ್ನ ಭಕ್ತಿಗೆ ಮೆಚ್ಚಿ ನಾ ಪ್ರತ್ಯಕ್ಷವಾಗಿರುವನು.
ಪರಮಾತ್ಮ, ಹೌದೇ ಪರಮಾತ್ಮ.
ನಿನ್ನ ಮನ ಕೋರಿಕೆ ಮದೇನಿದೆ ತಕ್ಷಣವೇ ಬೇಡ, ಅದನ್ನು ದಯಪಾಲಿಸುವೆ.
ದೇವ ಜಗದೀಶ್ವರ ಗೌರಿವರ ಗಂಗಾಧರ ಉಮಮಹೇಶ್ವರ, ನಿನಗೆ ತಿಳಿಯದ ವಿಷಯವು ದಾವದಿರುವುದು. ಆ ಭೂಲೋಕದಲ್ಲಿ ಕ್ಷತ್ರಿಯ ಕುಲದಮನಾದ ಕಾರ್ತವೀರಾರ್ಜುನನು ಅಹಂಕಾರದಿಂದ ಕೊಬ್ಬಿ ಸಜ್ಜನರಂ ಬಾಧಿಸುತ್ತೇನೋ. ಅವನ ಸಂಹಾರಕ್ಕಾಗಿ ಈ ನಿನ್ನ ತ್ರಿಶೂಲವನ್ನು ಪರಶುವನ್ನಾಗಿ ಮಾಡಿ ನನಗೆ ದಯಪಾಲಿಸು. ನಾನು ಆ ಕುಲ್ಲ ಕಾರ್ತವೀರಾರ್ಜುನನನ್ನು ಸಂಹರಿಸಿ ಸಜ್ಜನರಿಗೆ ಬಂದ ವಿಪತ್ತನ್ನು ಬಗೆಹರಿಸಿ ತದನಂತರ ನಿನ್ನ ತ್ರಿಶೂಲವನ್ನು ನಿನಗೆ ತಂದೊಪ್ಪಿಸುವನು ದೇವ. ಇಷ್ಟೇ ಎನ್ನ ಪಿನ್ನಪವ.
ಪರಶುರಾಮ, ಎನ್ನ ತ್ರಿಶೂಲವನ್ನು ನಿನಗೆ ಪರಶುವನ್ನಾಗಿ ಮಾಡಿಕೊಡೋನು.
ಪರಮಾತ್ಮ,
ಆದರೆ ನೀನು ದಾರಿಗಾದರೂ ವಚನ ಕೊಡುವ ಮುನ್ನವೇ ಆಲೋಚನೆ ಮಾಡಿಕೊಡಬೇಕು.
ಆದರೆ ಆಗಲಿ ಪರಮಾತ್ಮ,
ಹಾಗಾದರೆ ತೆಗೆದುಕೋ ರಾಮ.
ಆಗಲಿ ಪರಮಾತ್ಮ. ಎಲ್ಲದಕ್ಕೂ ನಿನ್ನ ಲೀಲೆಯ ಹೊರತು ಈ ಜಗದಲ್ಲಿ ಮತ್ತೇನಿದೆ? ನಾನಿನ್ನು ಹೋಗಿ ಬರುವೆನು ದೇವ ದಿವ್ಯ ಪ್ರಭಾವ.
ಹೋಗಿ ಬ ರಾಮ, ಶತ್ರು ತೋರಿಸು ನಿನ್ನ ಪರಾಕ್ರಮ.
ನಿನ್ನ ಇಷ್ಟದಂತಾಗಲಿ ಪರಮಾತ್ಮ. ಬೊಳಿರೇ ಎಲೈ ಸಾರಥಿ, ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಂಡು ಆತನ ತ್ರಿಶೂಲವನ್ನು ಪರಶುವಾಗಿ ಪಡೆದುಕೊಂಡು ಬಂದನು.
ಭೂಪತಿ, ಹೇ
ನಮ್ಮ ಪಿತ ಮಾತೆಯರಂ ಕೊಂಡು ವಂದನೆಯ ಮಾಡಿ ಆಶೀರ್ವಾದ ಪಡೆದು ಆ ಕ್ಷತ್ರಿಯ ಕುಲ್ಯ ಕಾರ್ತವೀರಾರ್ಜುನನ ಸಂಹರಿಸುವನು.
ಹೇ
ಈಗ ತಂದೆ ತಾಯಿಗಳ ಹತ್ತಿರ ಹೋಗುವೆ ಸಾರಥಿ, ಬಹು ಜಾಗೃತಿ.
ಸಮರ್ಥಾಗ ದೇವ. ಅಣ್ಣ ದಯವಿಟ್ಟು ಕಾಲ ಕ್ಯಾಕಡಪ್ಪ, ಕಾಲ ಕ್ಯಾಕಿಡ್ರಿ ಕ್ಯಾಕಿಡ್ರಿ.